ಓಂ ಶ್ರೀ ಅಂಜನಾದೇವಿಯೇ ನಮಃ. ಮೀನರಾಶಿ ಮೇ ತಿಂಗಳ ಭವಿಷ್ಯ 2025. ನಿಮ್ಮ ಸಮಯ ಕೊನೆಗೂ ಬಂತು, ನೆನಪಿಟ್ಟುಕೊಳ್ಳಿ, ಆಟ ಈಗ ಆರಂಭವಾಗಲಿದೆ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೋಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ತಿಂಗಳಿನಲ್ಲಿ ವಿಶೇಷವಾಗಿ ನೀವು ಲಲಿತಾದೇವಿಯನ್ನು ಆರಾಧನೆಯನ್ನು ಮಾಡಿದರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ದೂರವಾಗುತ್ತೆ. ಲಲಿತಾದೇವಿ ಎಂದು ಕಮೆಂಟ್ ಮಾಡಿ, ಶುಭವಾಗುತ್ತೆ. ಈ ವಿಡಿಯೋನ ಪೂರ್ಣವಾಗಿ ನೋಡಿ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಬನ್ನಿ, ವಿಶೇಷವಾಗಿ ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಕೆಲವರು ಮನಸ್ಥಿತಿಯಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಶನಿಯ ಒಂದು ಪ್ರಭಾವ ನಮ್ಮ ಮೇಲೆ ಜಾಸ್ತಿ ಇದೆ 2025ರಲ್ಲಿ ಅಂತ ಬರೇ ನೀವು ಭಯದ ವಾತಾವರಣದಲ್ಲಿ ಇದ್ದೀರಾ. ಈ ಭಯದ ವಾತಾವರಣದಿಂದ ಮಾಡಬೇಕಾಗಿರುವಂಥ ಕೆಲಸಕ್ಕೂ ನೀವು ಕೈ ಹಾಕ್ತಾ ಇಲ್ಲ. ಇದರಿಂದ ಏನಾಗ್ತಾ ಇದೆ, ನಿಮಗೆ ಬಹಳಷ್ಟು ರೀತಿಯಾದಂಥ ಸೋಮಾರಿತನ ಬರ್ತಾ ಇದೆ. ಓಕೆನಾ? ನಾನು ಇನ್ನೊಂದು ಏನು ಹೇಳೋದು ಅಂತ ಹೇಳಿದ್ರೆ, ಶನಿ ಎಲ್ಲರಿಗೂ ಕೂಡ ಕೆಟ್ಟದನ್ನು ಬಯಸೋದಿಲ್ಲ, ಎಲ್ಲರಿಗೂ ಕೂಡ ಒಂದು ಬಹಳಷ್ಟು ಹೀನಾಯ ಸ್ಥಿತಿಗಂತೂ ತರೋದಿಲ್ಲ. ಆದರೆ ನಾನೇನು ಹೇಳ್ತಾ ಇದ್ದೇನೆ ಅಂದರೆ, ಶನಿ ಗೋಚಾರದ ಸಮಯದಲ್ಲಿ ನೀವು 1 ಅವರ್ ಕೆಲಸ ಮಾಡ್ತಾ ಇರೋದನ್ನು 2 ಅವರ್ನ ಎಕ್ಸ್ಟೆಂಡ್ ಮಾಡ್ಕೋಬೇಕು ನೀವು. ಆವಾಗ ಶನಿಯ ಪ್ರಭಾವ ನಿಮ್ಗೆ ಯಾವುದೇ ರೀತಿಯಾದಂಥ ತೊಂದರೆ ಬರೋದಿಲ್ಲ. ಮತ್ತು ಯಾರ ಮೇಲೂ ಕೂಡ ದರ್ಪ ಏನೂ ತೋರದೆ ನಿಮ್ಮ ಕೆಲಸವನ್ನು ನೀವು ಮಾಡೋ ರೀತಿ, ನಿಮ್ಮ ಕೆಲಸವನ್ನು ನೀವು ಮುಗಿಸೋ ರೀತಿಯಲ್ಲಿ ಮಾಡ್ಕೊಳ್ತಾ ಹೋದರೆ ನಿಮ್ಮ ಆಟ ಈಗ ಶುರುವಾಗುತ್ತದೆ. ಯಾಕೆ ಅಂತ ಹೇಳಿದ್ರೆ, ನಿಮ್ಮಲ್ಲಿರ್ತಕ್ಕ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈ ಶನಿ ಗೋಚಾರದ ಸಮಯದಲ್ಲಿ ನಿಮ್ಮ ಮನಸ್ಸು ಎಲ್ಲವೂ ಕೂಡ ಒಂದು ಮಾನಸಿಕ ಅಧೋ ಸ್ಥಿತಿಯಲ್ಲಿ ಹೋಗ್ಬಿಟ್ಟಿರುತ್ತೆ. ಓಕೆನಾ? ನಾನಾ ರೀತಿಯಾದಂಥ ಸಂಕಷ್ಟಗಳು ಬಂದರೂ ಕೂಡ ಅದನ್ನು ಆ ಒಂದು ಫೇಲ್ಯೂರ್ ಫೇಲ್ಯೂರ್ ಅನ್ನೋ ಗುಂಗಲ್ಲೇ ನೀವಿರ್ತೀರ. ಆದರೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಮೇ ತಿಂಗಳಿನಲ್ಲಿ ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭಕರವಿದೆ ಗೆಳೆಯರೇ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈ ತಿಂಗಳಿನಲ್ಲಿ ನಿಮ್ಮ ಮನಸ್ಥಿತಿ ಹೇಗಿರುತ್ತೆಪ್ಪ ಅಂತ ಹೇಳಿದ್ರೆ, ಮುಂದಾಲೋಚನೆಯಲ್ಲೇ ಇರ್ತೀರಾ ಮತ್ತು ಬಹಳಷ್ಟು ರೀತಿಯಾದಂತಹ ಚಂಚಲ ಮನಸ್ಸು, ಏಕಾಗ್ರತೆ ಇರೋದಿಲ್ಲ, ಬುದ್ಧಿ ಮಾತ್ರ ಬಹಳಷ್ಟು ಶಾರ್ಪ್ ಆಗಿರುತ್ತೆ ಮತ್ತು ಬಹಳಷ್ಟು ವಿಶ್ರಾಂತಿಯನ್ನು ಪಡಬೇಕು, ವಿಶ್ರಾಂತಿ ತಗೋಬೇಕು, ವಿಶ್ರಾಂತಿಯಲ್ಲೇ ಇರಬೇಕು ಅನ್ನುವಂಥ ಒಂದು ಮನಸ್ಸಿನ ಆಲೋಚನೆಯಲ್ಲೇ ನೀವಿರ್ತೀರಾ. ಬಟ್ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವು ಬಹಳಷ್ಟು ಕಲ್ಪನಾ ಶಕ್ತಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳಾಗಿರ್ತೀರ. ಆದರೆ ದೊಡ್ಡ ದೊಡ್ಡ ಕನಸುಗಳನ್ನು ಕಾಣ್ತಾ ಇರ್ತೀರ. ಆ ಕನಸು ನೆರವೇರುವಂತಹ ಸಾಧ್ಯತೆ ಇದೆ. ಏನೋ ಒಂದು ಮನೆ ತೊಗೊಂಡಿರ್ತೀರಂಥ ಒಂದು ಕನಸು ಬಿದ್ದಿರುತ್ತೆ, ಏನೋ ಒಂದು ಒಳ್ಳೆ ಕಾರ್ ತೊಗೊಂಡಿರ್ತೀರಂಥ ಒಂದು ಕನಸು ಬಿರುತ್ತೆ. ಆ ಕನಸು ನಿಮಗೆ ನನಸಾಗುವಂತಹ ಒಂದು ಸಂದರ್ಭಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ವಿಶೇಷವಾಗಿ ನಿಮ್ಮ ಒಂದು ಕೆಲಸದಲ್ಲಿ ನೋಡಿ, ನಿಮ್ಮ ಕೆಲಸದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಆದರೆ ನೀವು ಸ್ವಲ್ಪ ಏನು ಮಾಡ್ತೀರಾ ಅಂದರೆ ಅಲಸೀನ ಉದಾಸೀನತೆಯನ್ನು ತೋರ್ತೀರಾ. ಸ್ವಲ್ಪ ಆದಷ್ಟು ಕೆಲಸ ಕಾರ್ಯಸಿದ್ಧಿ ಆಗ್ತಾ ಇದೆ. ಆ ಕೆಲಸವನ್ನು ಕಾರ್ಯಸಿದ್ಧಿ ಆಗ್ತಾ ಇರೋದ್ರಿಂದ ಚಂಚಲ ಮನಸ್ಸಿನಿಂದ ನೀವೇ ಎಲ್ಲವನ್ನು ದೂರ ಮಾಡಿಕೊಳ್ಳುವ ಸಾಧ್ಯತೆ ಕೂಡ ಬಹಳಷ್ಟು ಕಾಣ್ತಾ ಇದೆ. ಹಾಗಾಗಿ ನಿಮ್ಮಲ್ಲಿ ಜ್ಞಾನವಿದ್ದರೂ ಕೂಡ ಇನ್ನೊಬ್ಬರೊಟ್ಟಿಗೆ ಹೋಗಿ ನೀವು ಕೈ ಚಾಚ್ತೀರಾ ಕೆಲಸಕ್ಕೋಸ್ಕರ. ಇದು ಹೇಗೆ ಮಾಡೋದು, ಯಾವ ರೀತಿಯಲ್ಲಿ ಮಾಡೋದು ಅನ್ನುವಂಥ ನೀವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋಕ್ಕೆ ಹೋಗ್ತೀರಾ. ಅದು ಮಾಡಲಿಕ್ಕೆ ಹೋಗಬೇಡಿ. ಯಾಕೆಂದರೆ ನೀವು ಕುಂತು ಆಲೋಚನೆ ಮಾಡೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ನಿವಾರಣೆ ಆಗುತ್ತೆ. ನಿಮ್ಮ ಕೆಲಸ ಕ್ಷೇತ್ರದಲ್ಲಿ, ನಿಮ್ಮ ಕೆಲಸದಲ್ಲಿ ನಿಮಗೇನಾದರೂ ನಾನಾ ರೀತಿಯಲ್ಲಿ ಕೆಲಸದಿಂದ ಒಂದು ತೊಂದರೆಯನ್ನು ಮಾಡಬೇಕು ಅಥವಾ ನಿಮ್ಮನ್ನು ಬೇರೆ ಕಡೆ ಇದನ್ನು ಮಾಡಬೇಕು ಅಂತ ಬಹಳಷ್ಟು ರೀತಿಯಾದಂಥ ಒಂದು ಪ್ರಯತ್ನಗಳು ನಡೀತಾ ಇರುತ್ತೆ. ಆದರೆ ನಿಮ್ಮಲ್ಲಿರ್ತಕ್ಕಂಥ ಬುದ್ಧಿ ಚಾತುರ್ಯದಲ್ಲಿ ಅವರನ್ನೇ ನೀವು ಹೊಡೆದು ಅಥವಾ ಓಡಿಸುವಂತಹ ಸಾಧ್ಯತೆಯು ಕೂಡ ಇದೆ. ಯಾಕೆಂದರೆ ನಿಮಗೆ ಒಳ್ಳೆ ರೀತಿಯಾದಂಥ ಯೋಗ ಫಲ ಇದೆ. ನೀವು ಅಂದುಕೊಂಡಂಗೆ ಎಲ್ಲವೂ ಕೂಡ ಕಾರ್ಯಸಿದ್ಧಿ ಆಗುವಂತಹ ಸಾಧ್ಯತೆ ಇದೆ. ಆ ಕಾರ್ಯಸಿದ್ಧಿ ಆಗಿರೋದ್ರಿಂದ ನಿಮ್ಮ ಲೇಸಿನೆಸ್ನಿಂದ ನೀವಾಗ ನೀವೇ ತೊಂದರೆಯನ್ನು ಮಾಡಿಕೊಳ್ಳುವಂತಹ ಸಾಧ್ಯತೆ ಇದೆ. ಆದರೆ ನಿಮ್ಮ ಆಟ ಈಗ ಶುರುವಾಗಿದೆ. ನೀವು ಪ್ರಯತ್ನವನ್ನು ಪಡಬೇಕು. ಸತತ ಪ್ರಯತ್ನದಿಂದ, ಸತತ ಪರಿಶ್ರಮದಿಂದ ನಿಮ್ಮ ಕೆಲಸದಲ್ಲಿ ನೀವು ಅಂದ್ಕೊಂಡಂಗೆ ದೊಡ್ಡ ಸ್ಥಾನಕ್ಕೆ, ಉನ್ನತ ಸ್ಥಾನಕ್ಕೆ ಹೋಗ್ತೀರಾ. ಅದು ಒಂದು ಸರ್ಕಾರಿ ಕ್ಷೇತ್ರದಲ್ಲೇ ಆಗಿರ್ಬೋದು ಅಥವಾ ಒಂದು ಗೌರ್ಮೆಂಟ್ ಸೆಕ್ಟರ್ನಲ್ಲೇ ಆಗಿರ್ಬೋದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಹಣಕಾಸಿನ ವಿಷಯದಲ್ಲಿ. ನಿಮ್ಮ ಹಣಕಾಸಿನ ವಿಷಯದಲ್ಲಿ ನೋಡಿದಾಗ ಬಹಳಷ್ಟು ರೀತಿಯಾದಂತಹ ಲಾಭಕರವಿದೆ ಮತ್ತು ಬರಬೇಕಾದಂತಹ ಹಣ ಬಂದಿರುತ್ತೆ. ಮತ್ತು ಎಷ್ಟೋ ದಿನಗಳಿಂದ ಸ್ಟಾಕ್ ಅಂದರೆ ಒಂದು ಒಂದು ನೀರು ರೀತಿಯಲ್ಲಿ ನಿಮ್ಮ ಹಣ ಎಲ್ಲೋ ಒಂದು ಕಡೆ ಸ್ಟಕ್ ಆಗಿಬಿಡುತ್ತೆ. ಆ ಹಣ ಆಕಸ್ಮಿಕವಾಗಿ ಧನಪ್ರಾಪ್ತಿ ಉಂಟಾಗುವಂತಹ ಸಾಧ್ಯತೆ ಇದೆ. ಆಕಸ್ಮಿಕವಾಗಿ ನಿಮಗೆ ಹಣ ಬರುವಂತಹ ಸಾಧ್ಯತೆಯು ಕೂಡ ಇದೆ. ಯಾವುದೋ ಒಂದು ಬಿಸ್ನೆಸ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟಿದ್ದೀನಿ ಗುರುಗಳೇ, ಭಾಳ ವರ್ಷಗಳಾಯಿತು, ದುಡ್ಡು ಬರ್ತಾ ಇಲ್ಲ ಅಂತ ನಿಮ್ಮ ಮನಸ್ಸಿನಲ್ಲಿ ಆಲೋಚನೆ ಇದ್ದರೆ ಆ ಹಣ ಬರುವಂತಹ ಸಾಧ್ಯತೆ ಇದೆ. ಇದರಿಂದ ನಿಮ್ಮ ಆಟ ಈಗ ಶುರುವಾಗಿದೆ. ಒಂದು ಒಳ್ಳೆ ಸಮಯ ಕೊನೆಗೂ ಬಂತು ಅಂತ ನೀವು ತಿಳ್ಕೊಳ್ಳಿ. ತಿಂಗಳ ಪ್ರಾರಂಭದಲ್ಲೇ ಇವೆಲ್ಲ ಫಲಗಳನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ವಿದ್ಯಾರ್ಥಿಗಳ ಜೀವನವನ್ನು ನೋಡೋದಾದರೆ ನೀವೇನು ಅಪೇಕ್ಷೆಯನ್ನು ಪಟ್ಟಿರ್ತೀರ ನೋಡಿ, ಅದೇ ಕ್ಷೇತ್ರಕ್ಕೆ ಹೋಗುವಂತಹ ಸಾಧ್ಯತೆಯು ಕೂಡ ಇದೆ. ಕೆಲವರು PUC ಅಥವಾ ಡಿಗ್ರಿಗಳನ್ನು ಮಾಡ್ಕೊಂಡಿರ್ತೀರ, SSLCಯನ್ನು ಮುಗಿಸಿರ್ತೀರ. ಅಂಥವರಿಗೆ ನೀವೇನು ಕ್ಷೇತ್ರಕ್ಕೆ ಹೋಗಬೇಕು, ಒಂದು ಡಾಕ್ಟರ್ ಆಗಬೇಕಾ, ಒಂದು ಇಂಜಿನಿಯರ್ ಆಗಬೇಕು ಅಂತ ಅಂದುಕೊಂಡಿರ್ತೀರಲ್ಲ, ಅದೇ ಕ್ಷೇತ್ರಕ್ಕೆ ಹೋಗಿ ನಿಮಗೆ ಒಳ್ಳೆಯ ಯಶಸ್ಸನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಆದರೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸ್ನೇಹಿತರಿಂದ ಆದಷ್ಟು ಸ್ವಲ್ಪ ದೂರ ಇರುವುದು ಉತ್ತಮ.
ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಕೂಡ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಸ್ನೇಹಿತರು ಜಾಸ್ತಿ ಈ ವಯಸ್ಸಿನಲ್ಲಿ ನಿಮಗೆ. ಹಾಗಾಗಿ ಬಹಳಷ್ಟು ನಂಬಿಡ್ತೀರಾ, ಲವ್ ಲೈಫ್ನಲ್ಲೂ ಬಿದ್ದುಬಿಟ್ಟಿರ್ತೀರಾ. ಹಾಗಾಗಿ ಅದರಿಂದ ಸ್ವಲ್ಪ ಆದಷ್ಟು ದೂರ ಬನ್ನಿ. ನಿಮ್ಮ ಶಿಕ್ಷಣದ ಕಡೆ ನೋಡಿ, ನಿಮ್ಮ ತಂದೆ ತಾಯಿಯ ಒಂದು ಕಷ್ಟಗಳನ್ನು ನೋಡಿ, ನೋಡಿಕೊಂಡು ನೀವು ಕಾರ್ಯರೂಪಕ್ಕೆ ತಗೊಂಬನ್ನಿ. ನೀವು ಉತ್ತಮವಾದಂಥ ಒಂದು ಒಳ್ಳೆ ಅಧಿಕಾರಿಯೂ ಆಗ್ತೀರಾ, ಒಂದು ದೊಡ್ಡ ಪ್ರಮಾಣದಲ್ಲಿ ಏಳಿಗೆ ಕೂಡ ಆಗ್ತೀರಾ. ಇದೇ 7.5 ವರ್ಷದಲ್ಲಿ ನೀವು ದೊಡ್ಡ ಸಾಧನೆ ಮಾಡುವಂಥ ವ್ಯಕ್ತಿಯೂ ಕೂಡ ಆಗಿರ್ತೀರಾ. ಓಕೆನಾ? ಹಾಗಾಗಿ ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಉದ್ಯಮಿಗಳಿಗೆ ನೋಡಿ. ಉದ್ಯಮಿಗಳಿಗೆ ಏನು ಹೇಳ್ತಾ ಇದೆ ಅಂದರೆ, ಸ್ವಲ್ಪ ಆದಷ್ಟು ವಾಣಿಜ್ಯ, ವ್ಯವಹಾರಿಕ ಸಂಶೋಧನೆ ಮತ್ತು ನ್ಯಾಯಾಂಗ ಮತ್ತು ಕಂಪ್ಯೂಟರ್ ಸಂಬಂಧಪಟ್ಟಂತಹ ಉದ್ಯಮದಲ್ಲಿರ್ತಕ್ಕಂಥವರಿಗೆ ಸಾಕಷ್ಟು ರೀತಿಯಾದಂಥ ಲಾಭ ಮತ್ತು ಪ್ರಗತಿಯನ್ನು ಸಾಧಿಸುವಂತಹ ಸಾಧ್ಯತೆ ಇದೆ. ಓಕೆನಾ? ಮತ್ತು ಉಕ್ಕು ಮತ್ತು ಚರ್ಮ ಕೈಗಾರಿಕೆ ಸಂಬಂಧಪಟ್ಟಂತಹ ವ್ಯಾಪಾರಸ್ಥರಿಗೆ ಸಾಕಷ್ಟು ರೀತಿಯಲ್ಲಿ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಒಂದು ಲೆದರ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಅದರಲ್ಲೂ ಕೂಡ ನಿಮಗೆ ಒಂದು ಲಾಭ ಇದೆ. ಒಂದು ಹೊಸ ಬಿಸ್ನೆಸ್ ಮಾಡಬೇಕು ಅಂತ ಅಂದುಕೊಂಡಿರೋರಿಗೆ ವಾಣಿಜ್ಯ ವ್ಯವಹಾರ ಹಾಗೂ ಸಂಶೋಧನೆ ವ್ಯವಹಾರ, ನ್ಯಾಯಾಂಗ ಅಥವಾ ವಕೀಲ ವೃತ್ತಿಯನ್ನು ಕೂಡ ನೀವು ಆಯ್ಕೆ ಮಾಡಿಕೊಂಡ್ರು ಕೂಡ ನಿಮಗೆ ಬಹಳಷ್ಟು ಉತ್ತಮ. ಓಕೆನಾ? ಅದಕ್ಕೆ ಸಂಬಂಧಪಟ್ಟಂತಹ ಶಿಕ್ಷಣವನ್ನು ತೆಗೆದುಕೊಂಡು ಆ ಒಂದು ವೃತ್ತಿಯನ್ನು ಮಾಡಿಕೊಂಡ್ರು ನಿಮಗೆ ದೊಡ್ಡ ಪ್ರಮಾಣದಲ್ಲಿ ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ. ಮತ್ತು ರಾಸಾಯನಿಕ ಅಂಶದ ವ್ಯಾಪಾರಸ್ಥರಿಗೆ, ಓಕೆನಾ, ಯಾವುದೇ ಒಂದು ಕೆಮಿಕಲ್ಗೆ ಸಂಬಂಧಪಟ್ಟಿದ್ದೇ ಆಗಿರ್ಬೋದು ಅಥವಾ ಯಾವುದೇ ಆಗಿರ್ಬೋದು, ಕಬ್ಬಿಣ ಹಾಗೂ ಉಕ್ಕಿಗೆ ಸಂಬಂಧಪಟ್ಟಂತಹ ಸಣ್ಣ ಪ್ರಮಾಣದ ಕೈಗಾರಿಕೆಗಳಿಗೆ ಲಾಭ ಇದೆ. ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ಗಳನ್ನು ಯಾರ್ಯಾರು ನಡೆಸ್ತಾ ಇರ್ತೀರೋ ನೋಡಿ, ಅಂಥವರಿಗೆ ನೀವು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ ಆ ರೀತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದು ಒಳ್ಳೆ ಆರ್ಡರ್ ಬರುವುದಾಗಿರ್ಬೋದು. ಆ ರೀತಿಯಾದಂಥ ಒಂದು ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಆದರೂ ಕೂಡ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಭಾಳ ಚಂಚಲ ಮನಸ್ಸು. ಮತ್ತು ರಿಯಲ್ ಎಸ್ಟೇಟ್ ಉದ್ಯಮಿದಾರರಿಗೂ ಕೂಡ ಅಷ್ಟೇ, ನೀವು ಅಂದ್ಕೊಂಡಂಗೆ, ನೀವು ಯೋಜನೆ ರೂಪಿಸ್ಕೊಂಡಂಗೆ ಬಹಳಷ್ಟು ರೀತಿಯಾದಂಥ ಲಾಭ. ಆದರೂ ಕೂಡ ಏನಪ್ಪ ಇನ್ನೊಂದು ಏನಂತ ಹೇಳ್ತಾ ಇದೆ ಅಂದರೆ, ಮಾನಸಿಕ ಕಿರಿಕಿರಿ ನಿಮ್ಮನ್ನು ಕಾಡ್ತಾ ಇರುತ್ತೆ. ಹಾಗಾಗಿ ಆ ಮಾನಸಿಕ ಕಿರಿಕಿರಿಯಿಂದ ಭಯವನ್ನು ಪಡದೆ ಧೈರ್ಯದಿಂದ ನೀವು ಕೆಲಸವನ್ನು, ಕಾರ್ಯವನ್ನು ನಿರ್ವಹಿಸಿದರೆ ಲಾಭವಾಗುತ್ತೆ. ಪಾಲುದಾರಿಕೆ ವ್ಯವಹಾರವನ್ನು ಮಾಡ್ತಾ ಇರ್ತಕ್ಕಂಥವ್ರಿಗೂ ಕೂಡ ವಿಶೇಷವಾದಂತಹ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಒಂದು ವೈವಾಹಿಕ ಜೀವನದಲ್ಲಿ ನೋಡೋದಾದರೆ, ಇನ್ನು ಸ್ವಲ್ಪ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಜಗಳದಿಂದ ಸ್ವಲ್ಪ ಪತ್ನಿ ಮನೆಯಿಂದ ದೂರ ಹೋಗುವಂಥದ್ದಾಗಿರ್ಬೋದು, ಅಥವಾ ಯಾವುದೋ ಒಂದು ಕಾರಣದಿಂದ ಪತ್ನಿ ಮನೆ ಬಿಟ್ಟು ಹೋಗುವಂಥದ್ದು, ಏನು ಸಣ್ಣ ಪ್ರಮಾಣ ಅದು, ಅವರ ತವರು ಮನೆಗೆ ಹೋಗುವಂಥದ್ದು, ಏನೋ ಒಂದು ಸಣ್ಣ ಪ್ರಮಾಣದಲ್ಲಿ ಜಗಳಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ನೀವು ಆದಷ್ಟು ಈ ತಿಂಗಳಿನಲ್ಲಿ ನಿಮ್ಮ ವೈವಾಹಿಕ ಜೀವನದಲ್ಲಿ ಎಷ್ಟು ಶಾಂತವಾಗಿರ್ತೀರೋ ಅಷ್ಟು ನಿಮಗೆ ಒಳ್ಳೆಯದಿದೆ. ಹಾಗಾಗಿ ಅವರು ಮಾಡಿದಂತಹ ತಪ್ಪುಗಳನ್ನು ನೀವೇ ಆದಷ್ಟು ಮುಚ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಪಡಿ. ಅದು ನಿಮಗೆ ಮುಂದೊಂದು ದಿವಸ ಒಂದು ದೊಡ್ಡ ಪ್ರಮಾಣಕ್ಕೆ ಒಳ್ಳೆಯದಾಗತ್ತೆ. ಅದರಿಂದ ಯಾರೋ ಏನೋ ಹೇಳಿದ್ರು ಅಂತ ಹೇಳಿಬಿಟ್ಟು ನೀವು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ನಿಮ್ಮ ಕಾಯಕವನ್ನು ನೀವು ಮಾಡ್ತಾ, ನಿಮ್ಮ ಪತ್ನಿಯ ಮೇಲೆ ಪ್ರೀತಿ ವಿಶ್ವಾಸವನ್ನು ತೋರ್ತಾ ಕೆಲಸವನ್ನು ಮಾಡ್ತಾ ಹೋಗಿ, ನಿಮ್ಮ ಕೆಲಸವನ್ನು ನೀವು ಮಾಡ್ತಾ ಹೋಗಿ, ಒಳ್ಳೆಯದಾಗತ್ತೆ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಸ್ವಲ್ಪ ಶತ್ರುಗಳು ನಿರ್ನಾಮವಾಗುವಂತಹ ಸಾಧ್ಯತೆ ಇದೆ. ಅಂದರೆ ನಿಮ್ಮ ವೈವಾಹಿಕ ಜೀವನಕ್ಕೆ ಯಾರು ಸ್ವಲ್ಪ ಹೇಳಿಕೆ ಮಾತು ಹೇಳೋರು, ಚಾಡಿಕೋರರು ಸ್ವಲ್ಪ ಸುತ್ತಲೂ ಇರ್ತಾರೆ. ಅಂಥವರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳದೆ ಅವರಾಗವರೇ ನಿಮ್ಗೆ ಯಾರ್ಯಾರು ಕೇಡನ್ನು ಬಯಸಿರ್ತಾರೆ ನೋಡಿ, ಅವರಾಗವರೇ ನಿರ್ನಾಮವಾಗುವಂತಹ ಸಾಧ್ಯತೆಯು ಕೂಡ ಇದೆ. ಅದು ನಿಮ್ಮ ಒಂದು ದೃಷ್ಟಿಯಿಂದನೇ ಅಂತ ಅಂದುಕೊಂಡ್ಬಿಡಿ. ಇನ್ನು ನಿಮ್ಮ ಲವ್ ಲೈಫ್ಗಳನ್ನು ನೋಡೋದಾದರೆ ನಿಮ್ಮ ಪ್ರೇಮ ಜೀವನದಲ್ಲಿ ಸಾಕಷ್ಟು ರೀತಿಯಾದಂತಹ ಲಾಭವಿದೆ, ಬಹಳಷ್ಟು ರೀತಿಯಾದಂತಹ ಒಳ್ಳೆಯದಿದೆ, ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಪ್ರೇಯಸಿ ನಿಮಗೋಸ್ಕರನೇ ಹಣ ವ್ಯಯ ಮಾಡುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಆರೋಗ್ಯದಲ್ಲಿ ಸಂಬಂಧಪಟ್ಟಂತಹ ವಿಚಾರವನ್ನು ನೋಡೋದಾದರೆ ಸ್ವಲ್ಪ ಈ ಜಂಕ್ ಫುಡ್ಗಳನ್ನು ಆದಷ್ಟು ಸ್ವಲ್ಪ ಅವಾಯ್ಡ್ ಮಾಡಿ, ಓಕೆನಾ? ಆದಷ್ಟು ಸ್ವಲ್ಪ ಜಂಕ್ ಫುಡ್ಗಳನ್ನು ಅವಾಯ್ಡ್ ಮಾಡಿ. ನಿಮ್ಮ ಆರೋಗ್ಯದಲ್ಲಿ ಸಾಕಷ್ಟು ರೀತಿಯಾದಂಥ ಚೇತರಿಕೆ ಆಗುತ್ತೆ. ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಎಲ್ಲ ರೂಪದಲ್ಲೂ ಎಲ್ಲ ಇದರಲ್ಲೂ ಕೂಡ ಸುಖಿಯಾಗಿ ಇರ್ತೀರಾ, ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಇಷ್ಟು ಮೀನರಾಶಿಯ ಒಂದು ಫಲಾನುಫಲಗಳು. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಲಲಿತಾದೇವಿಯನ್ನು ಆರಾಧನೆಯನ್ನು ಮಾಡಿ, ಬಹಳಷ್ಟು ರೀತಿಯಾದಂಥ ಒಳ್ಳೆಯದಾಗತ್ತೆ, ಓಕೆನಾ? ಲಲಿತಾದೇವಿ ಎಂದು ಕಮೆಂಟ್ ಮಾಡಿ, ಈ ತಿಂಗಳು ಪೂರ್ತಿ ನಿಮಗೆ ಅದೃಷ್ಟ ಫಲ ಬರುತ್ತೆ. ಅಥವಾ ಒಂದು ಶ್ರೀಚಕ್ರವನ್ನು ಪೂಜೆ ಮಾಡಿ, ನಿಮ್ಮ ಜೀವನದಲ್ಲಿರ್ತಕ್ಕಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳೆಲ್ಲ ಕೂಡ ನಿವಾರಣೆ ಆಗುತ್ತೆ, ಓಕೆನಾ? ಶ್ರೀಚಕ್ರವನ್ನು ನೀವು ಒಂದು ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆ ಮಾಡಿ, ನಿಮಗೆ ಒಳ್ಳೆಯದಾಗತ್ತೆ. ಶುಕ್ರವಾರ ದಿನ ಅಥವಾ ಮಂಗಳವಾರ ದಿನ ನೀವು ಪೂಜೆ ಮಾಡಿ, ನಿಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.